ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾವು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನೀವು ಆಲ್ರೆಡಿ ಥಂಬ್ನೈಲಲ್ಲಿ ನೋಡಿರೋ ಪ್ರಕಾರವೇ ಪ್ರೀತಿಯ ವಿಷಯಕ್ಕೆ ಸಂಬಂಧಿಸಿದಂತೆ ಸದ್ಯಕ್ಕೆ ನಿಮ್ಮ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡುವುದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ನೀವು ಥಂಬ್ನೈಲಲ್ಲಿ ನೋಡಿರುವಂತಹ ಒಂದು ಇಮೇಜ್ ಏನಿದೆಯೋ ಅಲ್ಲೇ ನಿಮ್ಮ ಆಪ್ಷನ್ಸ್ಗಳು ಕೂಡ ಇದೆ. ಎರಡು ತರಕಾರಿಗಳನ್ನು ನಾನು ನಿಮ್ಮ ಆಪ್ಷನ್ ಆಗಿ ಕೊಟ್ಟಿದ್ದೇನೆ. ರೆಡ್ ಚಿಲ್ಲಿಯನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ 1 ಆಗಿರುತ್ತೆ. ಮತ್ತು ಕ್ಯಾಪ್ಸಿಕಮನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡಿಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮಗೆ ಯಾವ ತರಕಾರಿ ತುಂಬ ಅಟ್ರ್ಯಾಕ್ಟ್ ಆಗುತ್ತೋ ಆ ತರಕಾರಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೀತಿಯ ವಿಷಯಕ್ಕೆ ಸಂಬಂಧಿಸಿದಂತೆ ಸದ್ಯಕ್ಕೆ ನಿಮ್ಮ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ನೋಡ್ತಾ ಹೋಗೋಣ. ಓಕೆ, ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ಪಾಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರತ್ತೆ. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let start. Okay, so pile number 1 red ಚಿಲ್ಲಿಯನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗು. ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಸದ್ಯಕ್ಕೆ ನಿಮ್ಮ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು ನಾನು ರೀಡಿಂಗ್ ಆಗಿ ತಗೋತಾ ಇರೋದು. ಕನ್ಫ್ಯೂಷನನ್ನು ಮಾಡ್ಕೋಬೇಡಿ. ನಿಮ್ಮ ಪರ್ಸನಿನ ಪರಿಸ್ಥಿತಿ ಅಲ್ಲ, ನಿಮ್ಮ ಪರಿಸ್ಥಿತಿಯೇ ಹೇಗಿದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇರೋದು. ಓಕೆ, ಸೊ ಕಮ್ಯುನಿಕೇಷನ್ಸನ್ನು ಮಾಡಲಾ ಅಥವಾ ಬೇಡವಾ ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳು ಇದೆ. ಕಮ್ಯುನಿಕೇಷನ್ಸನ್ನು ಮಾಡಲೇಬಾರ್ದು ಅನ್ನುವಂತಹ ಮನಸ್ಥಿತಿಯೂ ಇಲ್ಲ, ಕಮ್ಯುನಿಕೇಷನ್ಸನ್ನು ಮಾಡಬೇಕು ಅನ್ನುವಂತಹ ಮನಸ್ಥಿತಿಯೂ ಇಲ್ಲ. ಒಂದು ಕನ್ಫ್ಯೂಷನ್ ಆಗತ್ತೆ. ಯಾಕೆ ಅಂದರೆ ನಿಮ್ಮ ಮನಸ್ಥಿತಿಗಳಲ್ಲಿ ಒಮ್ಮೆ ಮಾತಾಡಿಸ್ಬೇಕು ಮಾತಾಡಿಸ್ಬೇಕು ಅನ್ನುವಂತಹ ಫೀಲಿಂಗಲ್ಲಿ ಇದ್ದರೆ ಮತ್ತೊಮ್ಮೆ ನೀವು ಮಾತಾಡಿಸ್ಬಾರ್ದು ಅನ್ನುವಂತಹ ಫೀಲಿಂಗಲ್ಲಿ ಇರ್ತೀರ. ಸೊ ಅದಕ್ಕೋಸ್ಕರವಾಗಿಯೇ ನೀವು ತುಂಬ ಆಲೋಚನೆಗಳನ್ನು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇದೆ. ನಾನು ಮಾತಾಡ್ಸಿದ್ರೆ ಇದರಿಂದ ನನಗೇನಾದರೂ ತೊಂದರೆಗಳಾಗತ್ತಾ, ಪ್ರೀತಿಯ ವಿಚಾರದಲ್ಲಿ ನಾನೇ ಫಸ್ಟ್ ಮೂಮೆಂಟನ್ನು ತಗೊಂಡ್ರೆ ಆವಾಗ ನನಗೇನಾದರೂ ಅವಮಾನಗಳಾಗುವಂಥ ಸಾಧ್ಯತೆಗಳಿದೆಯಾ, ಅಥವಾ ಇದರಿಂದ ನಾನೇನಾದರೂ ಸಿಗಾಕೊಂಡು ತೊಂದರೆಗಳನ್ನು ಪಡ್ತೀನಾ, ಈ ತರಹದ ಹಲವಾರು ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಯೋಚನೆಯನ್ನು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದು ನಿಮ್ಮ ಪರಿಸ್ಥಿತಿಯನ್ನು ಹೇಳ್ತಾ ಇದೆ.
ನೆಕ್ಸ್ಟು ನಿಮಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಮೋಸಗಳಾಗಬಹುದಾ, ವಂಚನೆಗಳಾಗಬಹುದಾ, ಅಥವಾ ಈ ಪ್ರೀತಿಯಲ್ಲಿ ಮತ್ತೆ ಜಗಳಗಳಾಗೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗೋದು, ಮಿಸ್ಕಮ್ಯುನಿಕೇಷನ್ಗಳಾಗೋದು, ಇದೆಲ್ಲವೂ ಕೂಡ ಆಗುವಂತಹ ಸಾಧ್ಯತೆಗಳು ಇದೆಯೇನೋ, ಅದರಿಂದ ನಾನು ತುಂಬ ದುಃಖ ಪಡಬೇಕಾಗುತ್ತೇನೋ, ಮನಸ್ಸಿಗೆ ತುಂಬ ನೋವಾಗುವಂತಹ ರೀತಿಯಲ್ಲಿ ನಡ್ಕೋತಾರೇನೋ ಅನ್ನುವಂತಹ ರೀತಿಯ ಭಾವನೆಗಳು ಕೂಡ ನಿಮ್ಮಲ್ಲಿ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಯಾಕೆ ಅಂದರೆ ನೀವು ಒಂದು ಹೆಜ್ಜೆ ಮುಂದಕ್ಕೆ ಹೋಗೋದಕ್ಕೂ ಆಗ್ತಾಯಿಲ್ಲ, ಒಂದು ಹೆಜ್ಜೆ ಹಿಂದಕ್ಕೆ ಇರೋದಕ್ಕೂ ಆಗಲ್ಲ. ಒಂದು ಫಿಕ್ಸ್ಡ್ ಮೈಂಡಲ್ಲಿ ಅಥವಾ ಒಂದು ಸ್ಟೇಬಲ್ ಆದಂತಹ ಮೈಂಡ್ಸೆಟ್ಟಲ್ಲಿ ನಿಮ್ಮ ಕೈಲಿ ಇರೋದಕ್ಕೂ ಕೂಡ ಆಗದೇ ಇರುವಂತಹ ಪರಿಸ್ಥಿತಿಗಳಲ್ಲಿ ನೀವು ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ನಿಮಗೆ ಏನನ್ನ ಹೆಜ್ಜೆ ಇಡಬೇಕು ಅನ್ನೋದೇ ನಿಮಗೆ ಕನ್ಫ್ಯೂಷನಲ್ಲಿ ಇರುವಂತಹದ್ದು. ಪ್ರೀತಿಯ ವಿಚಾರದಲ್ಲಿ ಕುಟುಂಬದಲ್ಲಿ ಯಾರಿಗೂ ಕೂಡ ಒಪ್ಪಿಗೆಯೇ ಇಲ್ಲ ಅನ್ನುವಂತಹ ಮನಸ್ಥಿತಿ. ಆದರೆ ನೀವೆಲ್ಲಿರ್ತೀರೋ ಆ ಕುಟುಂಬ ಏನಿರುತ್ತೋ ಅಥವಾ ಯಾವ ಪ್ಲೇಸಿನಲ್ಲಿರ್ತೀರೋ ಆ ಪ್ಲೇಸಿನಲ್ಲಿ ಯಾರಿಗೂ ಕೂಡ ಈ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನೀವು ಮೂಮೆಂಟ್ಸನ್ನು ತಗೊಳ್ಳೋದು ಇಷ್ಟ ಇರೋದಿಲ್ಲ, ಯಾರೂ ಕೂಡ ಅಗ್ರಿಯನ್ನು ಮಾಡ್ತಾ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ನಾನು ಈಗ ಕಮ್ಯುನಿಕೇಷನ್ಸನ್ನು ಮಾಡಲಾ ಬೇಡವಾ, ಏನಾಗಬಹುದು, ಈ ಮೂಮೆಂಟ್ಸನ್ನು ತಗೊಳ್ಳೋದ್ರಿಂದ ನನಗೇನಾದರೂ ತೊಂದರೆ ಆಗುತ್ತಾ, ಮತ್ತೆ ಅಳು, ನೋವು, ಸಂಕಟಗಳು ಮತ್ತೆ ಬರುವಂತಹ ಸಾಧ್ಯತೆಗಳಿದೆಯಾ, ಏನು ಮಾಡಲಿ ಅನ್ನುವಂತಹ ಒಂದು ಬಿಗ್ ಕ್ವಶನ್ ಮಾರ್ಕನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಆಲೋಚನೆಗಳನ್ನು ಯಾವಾಗಲೂ ಕೂಡ ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಪೈಲ್ ನಂಬರ್ 1 ಅವರಿಗೆ ಮತ್ತಷ್ಟು ಡೀಟೇಲ್ಸನ್ನು ಕೊಡೋದಾದರೆ ಯಾವ ಕಾರ್ಡನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ನೋಡಿ, ಸೊ ಪ್ರೀತಿಯ ವಿಚಾರದಲ್ಲಿ ಎಂಡಿಂಗನ್ನು ಮಾಡಿಕೊಳ್ಳುವ ಮನಸ್ಥಿತಿಯು ಸಂಪೂರ್ಣವಾಗಿ ನಿಮ್ಮಲ್ಲಿ ಇಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ಎಂಡಿಂಗ್ ಮಾಡಿ ಬಿಟ್ಟುಬಿಟ್ಟು ಹೊಸ ಬಿಗಿನಿಂಗ್ಸ್ಗಳನ್ನು ಮಾಡೋಣ ಅಂದರೆ ಆಫ್ ಆಫಿನಲ್ಲಿ ನೀವಿರುವಂತಹ ಸಾಧ್ಯತೆಗಳಿದೆ. ಫುಲ್ ಬಿಡೋದು ಇಲ್ಲ, ಸುಮ್ಮನೆ ನೀವು ಅದನ್ನು ರೀಯೂನಿಯನ್ ಮಾಡ್ಕೊಳ್ಳುವಂತಹ ಮನಸ್ಥಿತಿಯಲ್ಲಿಯೂ ಕೂಡ ಇರೋದಿಲ್ಲ. ಕೆಲವೊಂದು ಚೇಂಜಸ್ಗಳು ಆದರೆ ಎಲ್ಲವೂ ಕೂಡ ಚೆನ್ನಾಗಿರುತ್ತಲ್ಲ ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಒಟ್ಟಿನಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಸದ್ಯಕ್ಕೆ ನಿಮ್ಮ ಪರಿಸ್ಥಿತಿಗಳಲ್ಲಿ ಕನ್ಫ್ಯೂಷನ್ಗಳಿರುವಂತಹದ್ದು, ಬರೀ ಯೋಚನೆಗಳನ್ನೇ ಮಾಡ್ತಾ ಇರುವಂತಹದ್ದು, ಕಮ್ಯುನಿಕೇಷನ್ಸನ್ನು ಮಾಡಲಾ ಬೇಡವಾ, ಕೌಟುಂಬಿಕವಾದಂತಹ ವಿಚಾರಗಳಲ್ಲಿ ಅಥವಾ ಕುಟುಂಬದಲ್ಲಿ ಇರುವಂತಹ ಯಾರೂ ಕೂಡ ನನಗೆ ಸಪೋರ್ಟನ್ನು ಮಾಡೋದಿಲ್ಲ ಅಥವಾ ಯಾರೂ ಕೂಡ ಈ ಪ್ರೀತಿಯನ್ನು ಅಗ್ರಿ ಮಾಡೋದಿಲ್ಲ, ನಾನು ಏನು ಮಾಡಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ವಲ್ಲ ಅನ್ನುವಂತಹ ಕನ್ಫ್ಯೂಷನ್ನಿನಲ್ಲಿ ಮತ್ತು ತುಂಬ ಗೊಂದಲದಲ್ಲಿ ಮತ್ತು ಅಸಮಾಧಾನಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye. Go to the next pile number 2.
ಓಕೆ, ಸೊ ಪೈಲ್ ನಂಬರ್ 2 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅದು ಕ್ಯಾಪ್ಸಿಕಮ್ ಆಗಿರುತ್ತೆ. ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಸದ್ಯಕ್ಕೆ ನಿಮ್ಮದೇ ಪರಿಸ್ಥಿತಿಗಳು ಹೇಗಿದೆ ಅನ್ನೋದಾದರೆ, ಒಂದು ಬೇಜಾರಿನ ದಿನಗಳನ್ನು ನೀವು ಕಳೀತಾ ಇರುವಂತಹ ಸಾಧ್ಯತೆಗಳಿದೆ. Day by day, day by day ನಿಮಗೆ ಬೇಜಾರಿನ ದಿನಗಳೇ ಇರುತ್ತೆ. ಮತ್ತು ನೀವು ಆಲೋಚನೆ ಮಾಡುವಂತಹ ರೀತಿ ಹೇಗಿರುತ್ತೆ ಅಂದರೆ, ನನಗೆ ಕೆಲವೊಂದು ವಿಚಾರಗಳಲ್ಲಿ ರಾಜಿ ಮಾಡ್ಕೊಳ್ಳೋದು ಅಥವಾ ಹೋಗ್ಲಿ ಬಿಡು ನನ್ನದೇ ತಪ್ಪಾಯಿತು ಅಂತ ಹೇಳೋದಕ್ಕೆ ನನಗೆ ಬೇಜಾರು ಆದ್ರೂ ಕೂಡ ಕೆಲವೊಂದು ರಾಜಿಗಳನ್ನು ನಾನು ಮಾಡ್ಕೋಬೇಕಾಗುತ್ತೆ ಈ ಪ್ರೀತಿಯ ವಿಚಾರದಲ್ಲಿ. ಆಗ ಮಾತ್ರ ನಮ್ಮ ಪ್ರೀತಿಯಲ್ಲಿ ಸಮಾಧಾನ ಅನ್ನೋದು ಸಿಗೋದಕ್ಕೆ ಸಾಧ್ಯ ಆಗತ್ತೆ ಅನ್ನುವಂತಹ ಆಲೋಚನೆಗಳನ್ನು ನೀವು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಯಾಕೆ ಅಂದರೆ ಪ್ರೀತಿಯ ವಿಚಾರದಲ್ಲಿ ಯಾವುದೇ ಮೂಮೆಂಟ್ಸನ್ನು ತಗೊಳ್ಳೋದು ಕೂಡ ಅಷ್ಟೊಂದು ಈಸಿ ಅಲ್ಲ, ಇದು ನನಗೂ ಕೂಡ ಕಷ್ಟದ ವಿಚಾರವೇ ಅನ್ನುವಂತಹ ಆಲೋಚನೆಗಳನ್ನು ಮಾಡಿರ್ತೀರಾ. ಮತ್ತು ಹಲವಾರು ಆಲೋಚನೆಗಳನ್ನು ಮಾಡುವಾಗ ನಿಮಗೆ ಅನಿಸುತ್ತೆ, ನಾನು ತುಂಬ ಪೇಷನ್ಸ್ ಆಗಿ ಇರಬೇಕು, ಈ ಪ್ರೀತಿಯಲ್ಲಿ ಪೇಷನ್ಸನ್ನು ನಾನು ಕಳ್ಕೊಂಡು ಬೇರೆ ಯಾವುದೇ ನಿರ್ಧಾರವನ್ನು ಮಾಡಿದ್ರೂ ಕೂಡ ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಆಗೋದಿಲ್ವೇನೋ ಅನ್ನುವಂತಹ ಆಲೋಚನೆಗಳನ್ನು ನೀವು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಯಾಕೆ ಅನ್ನೋದಾದರೆ, ಪ್ರೀತಿಯ ವಿಚಾರದಲ್ಲಿ ಚಿಕ್ಕ ಪುಟ್ಟ ಸಮಸ್ಯೆಗಳು ಬಂದಾಗ ನಾನು ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿಲ್ಲ ಅಂದರೆ ಅಥವಾ ರೀಯೂನಿಯನನ್ನು ಮಾಡ್ಕೊಳ್ಳಿಲ್ಲ ಅಂದರೆ ಪ್ರೀತಿಯ ನೆನಪುಗಳು ನನ್ನನ್ನೇ ಕಾಡುತ್ತೆ ಅಲ್ವಾ ಅನ್ನುವಂತಹ ಮನಸ್ಥಿತಿಯೂ ಕೂಡ ನಿಮಗಿರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಸದ್ಯಕ್ಕೆ ಬೇಜಾರಿನಲ್ಲಿ ನೀವು ದಿನ ದಿನ ಕಳೀತಾ ಇದ್ರೂ ಕೂಡ ಪ್ರೀತಿಯನ್ನು ಉಳಿಸ್ಕೋಬಹುದಲ್ಲ, ಅದರಲ್ಲಿ ಏನಾದರೂ ಒಂದು ಸೀರಿಯಸ್ ಕಮಿಟ್ಮೆಂಟನ್ನು ಪಡ್ಕೋಬಹುದಲ್ಲ, ನೋಡೋಣ, ಕಷ್ಟನೇ ಆಗ್ತಾ ಇದ್ರೂ ಕೂಡ ನನಗೆ ಪ್ರೀತಿಯ ವಿಚಾರದಲ್ಲಿ ಮೂಮೆಂಟ್ಸನ್ನು ತಗೊಳ್ಳೋದು ಅಥವಾ ನಾನೇ ರಾಜಿ ಮಾಡ್ಕೊಳ್ಳೋದು, ಇದು ನನಗೆ ಕಷ್ಟದ ಕೆಲಸಗಳು ಆಗ್ತಾ ಇದ್ರೂ ಕೂಡ ನಾನು ಪೇಷನ್ಸಿಂದ ಇರಲೇಬೇಕು. ಪೇಷನ್ಸಿಂದ ನಾನು ಯಾವ ನಿರ್ಧಾರವನ್ನು ಮಾಡಿ ಮುಂದಕ್ಕೆ ಮೂವನ್ನು ಮಾಡ್ತೀನೋ ಅದು ನನ್ನ ಪ್ರೀತಿಯ ಸ್ಟೆಬಿಲಿಟಿ ಆಗಿರುತ್ತೆ ಮತ್ತು ಸ್ಥಿರತೆಯನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ಹೊರತು ಇಲ್ಲ ಅಂದರೆ ನನ್ನ ಪ್ರೀತಿಯ ವಿಚಾರದಲ್ಲಿ ಯಾವುದೇ ರೀತಿಯ ರೀಯೂನಿಯನ್ ಆಗಲಿ ಅಥವಾ ಸ್ಟೆಬಿಲಿಟಿಗಳನ್ನಾಗಲಿ ಅಥವಾ ಸೀರಿಯಸ್ ಕಮಿಟ್ಮೆಂಟ್ಗಳನ್ನಾಗಲಿ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ನನ್ನ ಪಾಡಿಗೆ ನಾನು ನನ್ನದೇ ಹಠವನ್ನು ಮಾಡ್ತಾ ಹೋದರೆ ಮೇ ಬಿ ಅವರು ನನ್ನನ್ನು ಮರೆತರೂ ಮರಿಬಹುದು. ಸೊ ಆ ಕಾರಣಗಳಿಗೋಸ್ಕರವಾಗಿ ನಾನು ಬಹಳಷ್ಟು ಪೇಷನ್ಸಿಂದ ಇದ್ದು ಈಗ ಮೂವನ್ನು ತಗೋಬೇಕು ಅನ್ನುವಂತಹ ಪರಿಸ್ಥಿತಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದು ಕಾರ್ಡನ್ನು ಕೊಡೋದಾದರೆ ಪೈಲ್ ನಂಬರ್ 2 ಅವರಿಗೆ ಯಾವ ಕಾರ್ಡನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ? Spirits, final card. So ಇನ್ನೊಂದು ಕಾರ್ಡನ್ನು ಕೊಡೋದಾದರೆ ಅವ್ರು ಹೇಳೋದೇನೆಂದರೆ, ನಾನು ಪ್ರಾಮಾಣಿಕವಾಗಿ ಮತ್ತು ದಕ್ಷತೆಯಿಂದ ಪ್ರೀತಿಯ ವಿಚಾರದಲ್ಲಿ ಯಾವುದೇ ಮೋಸಗಳು ಆಗದೇ ಇರೋ, ನನ್ನ ಕಡೆಯಿಂದ ಯಾವುದೇ ಮೋಸಗಳು ಆಗದೇ ಇರೋ ಥರ ನಾನಿರುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಅದರ ಮುಂದೆ ಮುಂದೆ ಏನಾಗುತ್ತೋ ಆ ಡಿಸಿಷನ್ಸ್ಗಳು ನಾವು ದೇವರಿಗೆ ಬಿಟ್ಟರಾಯಿತು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳು ಇರುತ್ತೆ. ನನ್ನ ಕಡೆಯಿಂದ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಮೋಸಗಳಾಗಲಿ ಅಥವಾ ನನ್ನ ಒಂದು ಮಾತಿಂದ ಬೇಜಾರಾಯಿತು, ಬ್ರೇಕಪ್ ಆಯಿತು ಅನ್ನುವಂತಹ ಮಾತಾಗಲಿ, ಅಥವಾ ನೀನು ಯಾವಾಗಲೂ ಸಿಟ್ಟನ್ನು ಮಾಡ್ಕೋತಿದ್ದೆ ಅದಕ್ಕೋಸ್ಕರ ಪ್ರೀತಿ ಅನ್ನೋದು ಬ್ರೇಕಪ್ ಆಯಿತು ಅನ್ನುವಂತಹ ಮಾತಾಗಲಿ, ಇದ್ಯಾವುದನ್ನು ಹೇಳಿಸ್ಕೊಳ್ಳೋದಕ್ಕೆ ನಾನು ರೆಡಿ ಇಲ್ಲ. ಸೊ ನಾನೇ ಕೆಲವೊಂದು ಪೇಷನ್ಸ್ ಆಗಿ ಇದ್ದು ಮೂಮೆಂಟ್ಸನ್ನು ತಗೊಂಡು ನೋಡೋಣ, ಆಗ ಪ್ರೀತಿಯ ವಿಚಾರದಲ್ಲಿ ಕೆಲವೊಂದು ರೀಯೂನಿಯನ್ ಆಗಬಹುದು ಅಥವಾ ಆಗದೇ ಇರಬಹುದು. ಆದರೆ ಪಾಸಿಟಿವ್ ಆದಂತಹ ಥಿಂಕನ್ನು ಮಾಡಿ ಮೂಮೆಂಟ್ಸನ್ನು ತಗೊಳ್ಳೋ ಪ್ರಯತ್ನವನ್ನು ಮಾಡೋಣ ಅನ್ನುವಂತಹ ಒಂದು ಶುದ್ಧ ಮನಸ್ಸಿನಿಂದ ನೀವು ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನೀವು ಆಲೋಚನೆಯನ್ನು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಕೆಲವೊಂದು ವಿಚಾರಗಳಲ್ಲಿ ಬೇಜಾರಾಗತ್ತೆ, ಬೇಜಾರಾದ್ರೂ ಕೂಡ ಅದನ್ನು ಪಕ್ಕಕ್ಕೆ ಇಟ್ಟು ಪ್ರೀತಿಯನ್ನು ಉಳಿಸ್ಕೊಳ್ಳೋಣ ಅನ್ನುವಂತಹ ಮನಸ್ಥಿತಿಗಳಲ್ಲಿ ನಿಷ್ಕಲ್ಮಶವಾದಂತಹ ಪ್ರಾಮಾಣಿಕವಾದಂತಹ ಪ್ರಯತ್ನಗಳನ್ನು ನೀವು ಸದ್ಯದ ಪರಿಸ್ಥಿತಿಗಳಲ್ಲಿ ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ ಅಥವಾ ಆ ರೀತಿ ಆಲೋಚನೆಗಳನ್ನು ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.